ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನಾನೊಂದು ಅದ್ಭುತವಾದಂಥ ಹೋಟೆಲನ್ನು ತೋರಿಸ್ತೀನಿ. ಇದು ಇರೋದು ಮೈಸೂರಲ್ಲೇ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ವಾವ್! ಅಲ್ಲಿ ಊಟ ಕೂಡ ಅಷ್ಟೇ ಅದ್ಭುತವಾಗಿದೆ. ಯಾರಾದರೂ ನೀವು ಒಂದು ಟೈಮ್ ಮೈಸೂರಿಗೆ ಹೋಗಿದ್ದರೆ ಈ ಹೋಟೆಲ್ಗೆ ವಿಸಿಟ್ ಮಾಡಿ. ಆ ಟೇಸ್ಟು, ಆ ನೇಚರು, ಅಲ್ಲಿ ಯೂಸ್ ಮಾಡಿರುವಂಥ ಮಟೀರಿಯಲ್ಲು ತುಂಬ ಚೆನ್ನಾಗಿದೆ. ನೀವೆಲ್ಲರೂ ತುಂಬ ಇಷ್ಟಪಡ್ತೀರಾ. ಒಂದು ಟೈಮ್ ಈ ಹೋಟೆಲ್ಗೆ ವಿಸಿಟ್ ಮಾಡಿ. ಇದು ಹೇಗಿದೆ ಅಂತ ನಾನು ಸ್ವಲ್ಪ ತೋರಿಸ್ತೀನಿ. ಇಲ್ಲಿ ಏನೇನು ಯೂಸ್ ಮಾಡಿದ್ದಾರೆ ಅಂತ ನೋಡಿ. ಇಲ್ಲಿ ಹಳೇ 1947 ಮಾಡೆಲ್, ನಾವೆಲ್ಲ ಹಳೇ ಮೂವೀಸು, ರಾಜ್ಕುಮಾರ್ ಮೂವೀಸಲ್ಲಿ ಇದೆಲ್ಲ ಕಾರ್ಗಳನ್ನು ನೋಡಿದ್ದೀವಿ. ನೋಡಿ, ಎಲ್ಲ ವೆರೈಟೀಸು ತುಂಬ ಸ್ಪೆಷಲ್ಲಾಗಿ ಇಟ್ಟಿದ್ದಾರೆ. ಇದೆಲ್ಲ ಹೋಟೆಲ್ ಎಂಟ್ರೆನ್ಸ್ ನಾವು ಗೇಟನ್ನು ದಾಟಿದ ತಕ್ಷಣವೇ ಇದೆ ನಮಗೆಲ್ಲ ಕಾಣಿಸೋದು. ಓಕೆ, ನೋಡಿ ಎಷ್ಟು ಅದ್ಭುತವಾಗಿದ್ದಾವೆ ಕಾರುಗಳಂದರೆ, ಇವಾಗೇನೋ ಹೊಸ ತಂದುಬಿಟ್ಟು ಇಟ್ಟಿದ್ದಾರೇನೋ ಅನ್ನೋ ರೀತಿಯಲ್ಲಿರುತ್ತೆ. ಹಾಗೆ ನೋಡಿ, ಲೈಟಿಂಗ್ಸ್ ಆಗಿರ್ಬೋದು, ಇಲ್ಲಿ ಡೆಕೋರೇಷನ್ ಆಗಿರ್ಬೋದು. ನೋಡಿ, ಇಲ್ಲಿ ಅವನಿ ಆಟ ಆಡ್ತಾ ಇದ್ದಾಳೆ. ನೆಕ್ಸ್ಟ್ ಇಲ್ಲಿ ನೋಡೋಣ. ಇಲ್ಲಿ ಇದು ಆರ್ಟಿಫಿಷಿಯಲ್ ಬುಲ್. ಈ ಕಡೆ ಅಲ್ಲೊಂದು ಲಯನ್ ಇದೆ, ಈ ಕಡೆ ಬುಲ್ ಇದೆ. ನೋಡಿ, ಫುಲ್ ಲೈಟಿಂಗ್ಸ್. ಇದು ಆರ್ಟಿಫಿಷಿಯಲ್ಲು. ಓಕೆ, ಇಲ್ಲಿ ದೇಸಿ ಹಸುಗಳು ಹಾಕಿದ್ದಾರೆ. ಇದೊಂದು ಹೋಟೆಲ್ ಅನಿಸೋದೇ ಇಲ್ಲ. ಫಸ್ಟ್ ನಾವು ಎಂಟ್ರೆನ್ಸ್ ಕೊಟ್ಟ ತಕ್ಷಣ ಏನೋ ಮನೆ ಏನೋ ಅನಿಸುತ್ತೆ. ಓಕೆ, ಇದೆಲ್ಲ ದೇಶಿ ಹಸುಗಳು. ಅವರೆಲ್ಲ ಇದರದೇ ಮಿಲ್ಕನ್ನು ಯೂಸ್ ಮಾಡ್ತಾರಂತೆ. ಓಕೆ, ಇಲ್ಲಿ ನೋಡಿ ಹಸು ಕೌ ಮರಿಗಳಿವೆ. ಹಸು ಮರಿಗಳು ತುಂಬ ಕ್ಯೂಟಾಗಿದೆ, ತುಂಬ ಮುದ್ದಾಗಿತ್ತು. ಹಾಗೆ ಈ ಕಡೆ ಬಂದರೆ ಸ್ವಲ್ಪ ಡಕ್ ಎಲ್ಲ ಇತ್ತು. ಓಕೆ, ಕ್ರೇನ್ not duck ಯಾ. ನೋಡಿ, ಹಾಗೆ ಈ ಕಡೆ ಬಂದರೆ ಇಲ್ಲಿ ಒಂದು ಎರಡು ಹೋರಿಗಳನ್ನು ಸಾಕಿದ್ದಾರೆ. ಎಷ್ಟು ಅದ್ಭುತವಾಗಿದ್ದಾವೆ ಅಂದರೆ ಅವು. ಅದಕ್ಕೇನೋ ಗೀರ್ ಹಸು ಏನೋ ಹೇಳ್ತಾರೆ, ಅದು ಸಾಕಿದ್ದಾರೆ. ಅದು ನೋಡೋಕ್ಕೆ ಒಂದು ಚಂದ. ನೋಡಿ, ಇಲ್ಲಿದೆಲ್ಲ ಡಿಫ್ರೆಂಟ್ ಆಗಿದೆ, ನೋಡ್ತಾನೆ ಇರಬೇಕು ಅನಿಸ್ತಾ ಇತ್ತು, ಅಷ್ಟು ಚಂದ ಇತ್ತು ಅದು. ಹಾಗೆ ಈ ಕಡೆ ಇಲ್ಲಿ ನೋಡೋಣ. ಇಲ್ಲಿ ಅದೇ 1947 ಮಾಡೆಲ್, ನಾವೆಲ್ಲ ಅಂಬರೀಷ್ ಅವ್ರ ಮೂವೀಸಲ್ಲಿ ನೋಡ್ತೀವಿ, ಆ ಥರ ವೆಹಿಕಲನ್ನು ಇಟ್ಟಿದ್ದಾರೆ, ಟೂ ವೀಲರ್. ಇಲ್ಲೊಂದು ಅದು ಕಲರನ್ನು ಚೇಂಜ್ ಮಾಡುತ್ತಲ್ಲ ಅದು ಇದು ಊಸುರುಳ್ಳಿ ಅಂತ ಹೇಳ್ತಾರಲ್ಲ, ಜೋತ್ ಬಿದ್ದುಬಿಟ್ಟಿತ್ತು ಅದು. ಇದು ನೋಡಿ, ಇವೆಲ್ಲ ನಾವು ಅಂಬರೀಷ್ ಅವ್ರ ಮೂವೀಸಲ್ಲಿ ನೋಡಿದ್ದೀವಿ, ಬುಲೆಟ್ ಥರ.
ಓಕೆ, ಎಲ್ಲ ಹಳೆ ಮಾಡೆಲ್. ಏನು ಇಷ್ಟು ಚೆಂದ ಡೆಕೋರೇಟ್ ಮಾಡಿದ್ದಾರಂದರೆ, ನಿಜವಾಗ್ಲೂ ಒಂದು ಟೈಮಲ್ಲಿ ಭೇಟಿ ಕೊಟ್ಟರೆ ನಿಮಗೆ ವಾವ್ ಅನಿಸುತ್ತೆ. ಒನ್ ಟೈಮ್ ನೋಡಿ, ಅಲ್ಲಿಗೆ ಹೋದಾಗ ಭೇಟಿ ಕೊಟ್ಟು ಅಲ್ಲಿ ಊಟನ ಸವಿದು ಬನ್ನಿ, ತುಂಬ ಚೆನ್ನಾಗಿದೆ. ಈ ಹೋಟೆಲ್ ಹೆಸರು ಪೂಜಾರಿ ಫಿಶ್ ಲ್ಯಾಂಡ್ ಅಂತ. ಫಿಶ್ ಐಟಮ್ಸ್ ತುಂಬ ಅದ್ಭುತವಾಗಿದೆ ರುಚಿ ನೋಡಿ. ಇವಾಗ ಸ್ಟ್ರೈಟ್ ಹಿಂಗೆ ಹೋಗೋಣ. ಇದರ ರೈಟ್ ಆ್ಯಂಡ್ ಲೆಫ್ಟಲ್ಲಿ ಇದು ನೋಡಿ, ಇದು ಟಾಯ್ಲೆಟ್, ತುಂಬ ನೀಟು ಟಾಯ್ಲೆಟ್ ಕೂಡ. ನೋಡಿ, ಅಷ್ಟು ನೇಚರು ಎಷ್ಟು ಅದ್ಭುತ. ಅಲ್ಲಿ ಯೂಸ್ ಮಾಡಿರುವಂಥ ಇಂಟೀರಿಯರು ವಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ಫುಲ್ ಪ್ಲ್ಯಾಂಟು, ಹಾಗೆ ಇಂಟೀರಿಯರ್ ಕೂಡ ಅಷ್ಟೇ ಚೆನ್ನಾಗಿದೆ ಹೋಟೆಲ್ ಒಳಗಡೆ. ಓಕೆ, ಈಗ ನೋಡಿ ಅಲ್ಲಿ ರಾಮ ಲಕ್ಷ್ಮಣನ ಇಟ್ಟಿದ್ದಾರೆ ಮೂರ್ತಿಗಳನ್ನು. ಓಕೆ, ಇಲ್ಲಿ ಕಿಚನ್ ಇದೆ, ಇಲ್ಲಿ ಫಿಶ್ ಕೌಂಟ್ರ್. ಫಿಶ್ ಅಂದರೆ ಫಿಶ್ ಐಟಮ್ಸ್ ಅಷ್ಟೇ ಅಲ್ಲ, ಫಿಶ್ ಮೇಜರ್ ಫುಡ್ ಇರುತ್ತೆ, ಬಟ್ ಎಲ್ಲನೂ ಸಿಗುತ್ತೆ. Veg, non veg, chicken, mutton. ನೋಡಿ ಬುದ್ಧ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನಮ್ಮ ಕರ್ನಾಟಕದ ಫ್ಲ್ಯಾಗ್ ನೋಡಿ. ಇದೊಂದು ಹೋಟೆಲ್ಲು. ಓಕೆ, ಇದರ ಪಕ್ಕದಲ್ಲೇ ಇನ್ನೊಂದಿದೆ, ಆಮೇಲೆ ಅಪ್ ಒಂದಿದೆ. ನೋಡಿ ಎಷ್ಟು ಚೆಂದ ಡೆಕೋರೇಟ್ ಮಾಡಿದ್ದಾರೆ ಫ್ಲವರಲ್ಲಿ ಬುದ್ಧನ ಮುಂದೆ. ಹಾಗೆ ಹೀಗೆ ಸ್ಟ್ರೈಟ್ ಹೋದರೆ ಲೆಫ್ಟಲ್ಲಿ ಒಂದು, ಇನ್ನೊಂದು ರೈಟಲ್ಲಿ ಒಂದು ಸಿಕ್ಕುತ್ತೆ ಹೋಟೆಲ್ಲು. ಮತ್ತು ಅಷ್ಟೇ ಹೈಜಿನಿಕ್ ಆಗಿದೆ. ನೀವು ಹೋದರೆ ತುಂಬ ಇಷ್ಟಪಡ್ತೀರಾ ಇದು. ನೋಡಿ, ಇದೊಂದು ಈ ಸೈಡ್ ಒಂದು ಹೋಟೆಲ್ ಇದೆ, ಈ ಮೇಲ್ಗಡೆ ಒಂದಿದೆ. ಫಿಶ್ ಐಟಮ್ಸು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನೈಟ್ ಟೈಮಲ್ಲಿ ಹೋಗಬೇಕು, ಡಿನ್ನರಿಗೆ ಹೋಗಿ, ತುಂಬ ಚೆನ್ನಾಗಿರುತ್ತೆ. ಈ ಲೈಟಿಂಗ್ಸ್ ಎಲ್ಲ ಇದೆಯಲ್ಲ, ತುಂಬ ನಮ್ಮ ಸಂಪ್ರದಾಯ ಪ್ರಕಾರ ಮಾಡಿದ್ದಾರೆ. ನಾನು ಫಸ್ಟು ಹೋದಾಗ ಇದು ಮನೆಯೋ ಅಥವಾ ಹೋಟೆಲು ಅನ್ನಿಸ್ತು, ಏಕೆಂದರೆ ಅಲ್ಲಿ ಹಸುಗಳು, ಅಲ್ಲಿ ಕಾರುಗಳು, ಓಲ್ಡ್ ಯಾವುದೋ ಮೂವಿಯಲ್ಲಿ ನೋಡಿರೋ ನೆನಪು ನನಗೆ. ಆಮೇಲೆ ಅಲ್ಲಿ ಹಾಕಿರೋ ಬೆಲ್ ಗಂಟೆಗಳು, ಅಮ್ಮ ತುಂಬ ನೀಟು, ತುಂಬ ಹೈಜಿನಿಕ್ಕು.
ಆ ಹೋಟೆಲ್ ನೋಡೋಕ್ಕೆ ಒಂಥರ ಚೆಂದ. ನಮ್ಮ ಮೈಸೂರು ಎಷ್ಟು ಕ್ಲೀನು ಅಂತ ಈ ಹೋಟೆಲ್ ನೋಡಿದರೆ ಗೊತ್ತಾಗ್ಬಿಡುತ್ತೆ. ನೋಡಿ ಇಲ್ಲಿ ನೋಡಿ, ಗಂಟೆಗಳನ್ನು ಹಾಕಿದ್ದಾರೆ. ಬಟ್ ಇದೆಲ್ಲ ಕಬ್ಬಿಣ ಅದು, ಬಟ್ ಅದು ವುಡ್ ಥರ ಪೇಂಟ್ ಮಾಡಿದ್ದಾರೆ. ಸೇಮ್ ವುಡ್ ಥರನೇ ಕಾಣಿಸುತ್ತೆ.
ಹಲೋ ಗೈಸ್, ಇದು ನಾನು ನಾನು.
ನೋಡಿ. ನಮ್ಮ.
ರೆಕಾರ್ಡ್ ನಾವು.